ವಿಧಾನ ಪರಿಷತ್ ಸದಸ್ಯರಾದಂಥ ವಿಶ್ವನಾಥ್ರವರು ನಿನ್ನೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಆ ವಿರುದ್ಧವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಅವರು ಇಡೀ ಸಮಾಜಕ್ಕೆ ಅಪಾರವಾದ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನೀವು ಸಮಾಜಕ್ಕೆ ಏನು ಮಾಡಿದಿರಿ, ಏನು ಕೊಟ್ಟಿದ್ದೀರಿ ಅನ್ನೋಂಥ ಪ್ರಶ್ನೆಯನ್ನು ಸಹ ನಿನ್ನೆ ಮಾಡಿದಿರಿ. ನಾನು ಮಾಧ್ಯಮದ ಮುಖಾಂತರ ತಮಗೆ ನೇರವಾಗಿ ಹೇಳಕ್ಕೆ ಬಯಸ್ತೇನೆ. ಇವತ್ತೇನು ನೀವು ತಮ್ಮ ಸ್ವಕ್ಷೇತ್ರದಲ್ಲಿ ಸೋತ ನಂತರ ನಿಮ್ಮನ್ನ ಪಾರ್ಲಿಮೆಂಟ್ ಸದಸ್ಯರು ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಒಂಬತ್ತರಲ್ಲಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಪಾರ್ಲಿಮೆಂಟ್ ಸದಸ್ಯರು ಮಾಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಮತ್ತು ಸಮಾಜ ನಿಮ್ಮ ಹಿಂದೆ ನಿಂತಿತ್ತು. ಹಾಗಾಗಿ ಅದನ್ನು ಮರಿಬಾರ್ದು. ಮುಂದಿನ ದಿನಗಳಲ್ಲಿ ನೀವೇನಾರ ಈ ಥರ ಹೇಳಿಕೆ ಕೊಡೋದನ್ನು ಮುಂದುವರಿಸದೇ ಆದರೆ ತಮ್ಮ ತಮ್ಮ ವಿರುದ್ಧ ಇಡೀ ಸಮಾಜ ತಮ್ಮ ವಿರುದ್ಧ ನಿಂತ್ಕೋಬೇಕಾಗ್ತದೆ. ನಾನು ತಮಗೆ ಮಾಧ್ಯಮದ ಮುಖಾಂತರ ಮತ್ತೊಂದು ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ವರ್ಗದ ನಾಯಕರು. ಮೊನ್ನೆ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಇಡೀ ಸಭಿಕರೆಲ್ಲ ಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಹಿಂದೆ ಹೋದರು. ನಿಮ್ಮ ಹಿಂದೆ ಅಲ್ಲಿದ್ದಿದ್ದು ಒಂದು ನೊಣನೂ ಸಹ ನಿಮ್ಮ ಹಿಂದೆ ಬರಲಿಲ್ಲ. ನಿಮ್ಮ ಗತಿ ಏನಾಗಿದೆ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ತಮ್ಮ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತೀನಿ, ಈ ಹೇಳಿಕೆಗಳನ್ನ ಕೊಡೋದನ್ನು ನಿಲ್ಲಿಸಬೇಕು. ನಿಮ್ಮ ವಯಸ್ಸಿಗೆ ಇದು ಯೋಗ್ಯ ಅಲ್ಲ ಅನ್ನೋಕ್ಕಂಥ ಪದವನ್ನು ನಾನು ಬಳಸ್ತಾ ಇದ್ದೀನಿ. ತಮಗೆ ಬುದ್ಧಿಭ್ರಮೆ ಆಗಿದೆಯೋ ಅಥವಾ ವಯಸ್ಸಾಗಿದೆಯೋ ಗೊತ್ತಾಗ್ತಾ ಇಲ್ಲ. ಈ ಹೇಳಿಕೆಗಳನ್ನ ನಿಲ್ಲಿಸಬೇಕು ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇಡೀ ಸಮಾಜ ಮತ್ತು ಜೊತೆಗೆ ಸಮಾಜದ ಮುಖಂಡರುಗಳೆಲ್ಲ ಸೇರಿ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ನಿರ್ಣಯ ತಗೋತೀವಿ.